ಇವರು ಚಿಕ್ಕ ಯಜಮಾನ್ರು. ಆ್ಯಕ್ಚುಲಿ ನಾವು ನಮ್ಮ ಫಾರ್ಮರ್ಸಿಗೆ ತುಂಬ ಥ್ಯಾಂಕ್ಫುಲ್ ಆಗಿರಬೇಕು. ತುಂಬ ಖುಷಿ ಆಗುತ್ತಾ ಇದೆ, ಯಾಕಂದರೆ ನನ್ನ ಹಸ್ಬೆಂಡ್ ಇದು ಡ್ರೀಮ್ದು. ಇದು ಟೈಮ್ 3 ಗಂಟೆ ಆಗ್ತಾ ಬಂತು, ಇನ್ನೂ ನಮ್ಮದು ಊಟ ಆಗಿಲ್ಲ. ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಮೂಡಿಗೆರೆಗೆ ಬಂದಿದ್ದೀವಿ. ಏನಕ್ಕಂದರೆ ನನ್ನ ಹಸ್ಬೆಂಡದು ತುಂಬ ದಿನದ ಆಸೆ, ಅವ್ರಿಗೆ ತೋಟ ತಗೋಬೇಕು, ಅವರು ಫಾರ್ಮರ್ ಆಗಬೇಕು ಅಂತ. ಸೊ ಅವರಿಲ್ಲಿ ಸ್ವಲ್ಪ ಜಾಗ ತಗೊಂಡಿದ್ದಾರೆ. ಸೊ ಅದರದ್ದು ಸ್ವಲ್ಪ ಕೆಲಸ ಎಲ್ಲ ಇತ್ತು. ಹಾಗೆ ನಾವು ಇಲ್ಲಿ ಒಂದು ಚಿಕ್ಕದಾದ ಪುಟ್ಟದಾದ ರೆಂಟೆಡ್ ಮನೆ ತಗೊಂಡಿದ್ದೀವಿ. ಸೊ ಅದರದ್ದು ಪೂಜೆದೆಲ್ಲ ವಿಡಿಯೋ ಮಾಡಿದ್ದೀನಿ, ಹಾಕ್ತೀನಿ. ಮತ್ತು ಇವತ್ತು ಏನೆಲ್ಲ ಆಗುತ್ತೆ ಅದೆಲ್ಲ ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ ತೋರಿಸ್ತೀನಿ, ಆಯಿತಾ?
ಇದು ನಾವು ರೆಂಟೆಡ್ ತಗೊಂಡಿರುವಂಥ ಪುಟ್ಟದಾದ ಚಿಕ್ಕದಾದ ಮನೆ, 1 BHK ಮನೆ. ನಾವು ಈ ಮನೆಯಲ್ಲಿ ಏನು ಜಾಸ್ತಿ ಐಟಮ್ ಇಟ್ಕೊಂಡಿಲ್ಲ. 2 ಚಾಪೆ ಮತ್ತು ಒಂದು ಬೆಡ್ಡು ಇಟ್ಕೊಂಡಿದ್ದೀವಿ. ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲೂ ಅಷ್ಟೊಂದು ಐಟಮ್ ಇಟ್ಟಿಲ್ಲ. ನಮ್ಮ ಅತ್ತೆಯವರು ದೇವರಿಗೆ ಪೂಜೆ ಮಾಡಿ ಆಮೇಲೆ ಹಾಲುಕ್ಸಿದ್ರು, ಒಳ್ಳೇದಾಗ್ಲಿ ಅಂತ ಎಲ್ರಿಗೂ. ನಮ್ಮ ಹಸ್ಬೆಂಡು ಏನೆಲ್ಲ ಆಸೆ ಪಟ್ಟಿದ್ಯಾರೋ ಅದೆಲ್ಲ ಈಡೇರ್ಲಿ ಅಂತ ನಾವು ಹಾಲುಕ್ಸಿ ಮನೆಗೆ ಒಳಗೆ ಎಂಟ್ರಿ ಕೊಟ್ಟಿದ್ವಿ. ನೋಡಿ, ಹಾಲುಕ್ತಾ ಇದೆ.
ನನ್ನ ಹಸ್ಬೆಂಡ್ದು ಇದು ಜಾಗ, ಇದು ಈ ಜಾಗ ಇನ್ನು ಬಿಲ್ಡ್ ಮಾಡ್ತಾರೆ. ಅಮ್ಮ ಬನ್ನಿ ಅಮ್ಮ, ಮುಂದೆ ಹೋಗ್ತಾ ಇರೋಣ. ಇದು ನೋಡಿ ಚೆನ್ನಾಗಿದ್ಯಾ?
ಮಗನ ಕನಸಿನ ಕೂಸು.
ಮಗನ ಕನಸಿನ ಕೂಸು ನೋಡಿ. 7.5 ಎಕರೆ ಇದೆಯಲ್ಲಮ್ಮ ಅದು? ಇಷ್ಟು ಈ ಖಾಲಿ ಜಾಗ ಇದೆ. ನೀವು ಬಿಲ್ಡ್ ಆದ ನಂತರ ಇನ್ನೊಂದ್ಸತಿ ಮಾಡ್ತೆ. ನಮಗೆ ಕೆಲಸಕ್ಕೆ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ, ಟ್ರ್ಯಾಕ್ಟರ್ ಬಂದಿದೆ, ಈಗ JCBನೂ ಬರುತ್ತೆ. ಹೋಗ್ರಿ ನೋಡಿ, ನಿಮ್ಮದು ಕನಸಿನ ಕೂಸು ಕೆಲಸ ಸ್ಟಾರ್ಟ್ ಆಗಿದೆ. ಹ್ಯಾಪಿನಾ? ಮಾಡರ್ನ್ ರೈತ, ಸಾಫ್ಟ್ವೇರ್ ಇಂಜಿನಿಯರು ಕಮ್ ರೈತ, ಫಾರ್ಮರು. ನೋಡಿ ನಮ್ಮ ಹಸ್ಬೆಂಡ್ ಅವರದ್ದು ಮಾತೆ, ಅವ್ರಿಗೂ ಖುಷಿ. ಹಾಯ್ ಮಾಡಿ ಅಮ್ಮ. ಬಂದಿಲ್ಲ ಪಿತಾಮಹ, ಹಾಯ್ ಮಾಡಿ ಬ್ಲಾಗ್ಗೆ.
ಹಾಯ್.
ಹಾ ಹೇಳಿ.
ಅವನೇನು ಓಡಿಸ್ತಾ ಇದ್ದಾನ, ಪಾರ್ಕ್ ಮಾಡಿದಾನ?
ಪಾರ್ಕ್ ಮಾಡಿದ್ದಾರೆ ಅನ್ಸುತ್ತೆ. ಬನ್ನಿ. JCB ಕೆಲಸ, ಇದು ಟ್ರ್ಯಾಕ್ಟರ್ ಕೆಲಸ ಸ್ಟಾರ್ಟ್ ಮಾಡಿದೆ. ಇದು ನಮ್ಮ ಲಿಯನ್ದು ಫ್ಯೂಚರ್ದು ಆಸ್ತಿ. ಚೆನ್ನಾಗಿದೆ ಅಲ್ಲ? ಫಾರ್ಮರ್ ಆಗಬೇಕು ಆ್ಯಕ್ಚುಲಿ, ಅವರೇ ಬೆಸ್ಟು. ಎಷ್ಟು ಚೆನ್ನಾಗಿದೆ ನೀರು. ನೆರಳಲ್ಲಿ ನಮ್ಮ ಅಮ್ಮ ನಿಂತಿದ್ದಾರೆ.
ಇದು ಶರಾವತಿ ನದಿ.
ಶರಾವತಿ ನದಿಯಲ್ಲ ಅಮ್ಮ, ನೀರು ನೋಡಿ. ಇಲ್ಲಿ ಬೈಕರ್ಸ್ ಎಲ್ಲ ಬಂದರೆ ಅವರಿಗೆ ಟೆಂಟ್ ಹಾಕ್ಕೊಂಡು ಎಲ್ಲ ಟೆಂಟ್ ಹೌಸ್ ಮಾಡೋಣ ಅಂತ ಅಲ್ಲಮ್ಮ?
ಅದು ನೀರು. ಏನ್ ಚಾಚೆ ಮಾಡಿದ್ಯಮ್ಮ ಮರನ ಎಲ್ಲ ಕಟ್ ಕಟ್ ಮಾಡಿ.
ಏನೇನೋ ಪ್ಲ್ಯಾನ್ ಇದೆ. ಚೆನ್ನಾಗಾದರೆ ನೀವೆಲ್ಲ ಬನ್ನಿ, ನೋಡ್ಕೊಂಡು ಹೋಗಿ ಅಲ್ಲಮ್ಮ.
ಎಕ್ಸ್ಕರ್ಷನ್ ಪ್ಲೇಸ್ ಆದಾಗ ನಿಮಗೆಲ್ಲ ಅಡ್ರೆಸ್ ಕೊಡ್ತೀವಿ.
ಬಂದು ಸ್ಟೇ ಮಾಡಿ ಹೇಗಿದೆ ಅಂತೆಲ್ಲ ಹೇಳಿ.
ನಮ್ಮ ಮಾವನವರು ಪಿತಾಮಹರು ಇವರು ಚಿಕ್ಕ ಯಜಮಾನ್ರು. ಚಿಕ್ಕ ಯಜಮಾನ್ರೆ ದೂರ ಇದ್ದೀವಿ. ಝೂಮ್ ಮಾಡಿದ್ರೆ ಟ್ರಾಪಕ್ ಅಂತ ನಮ್ಮ ಕಾರ್ ಕಾಣಿಸುತ್ತೆ ನೋಡು, ಬ್ಲ್ಯಾಕ್ ಕಲರ್. ಇಲ್ಲಿ ನೋಡು, ಬ್ಲ್ಯಾಕ್ ನಮ್ಮ ಕಾರು. ಅಪ್ಪ ಅಲ್ಲಿದ್ದಾರೆ.
ಬಾವಿಯಲ್ಲಿ ಇದು ಆಮೆ ಇತ್ತಂತ ಲಿಯಾನಿಗೆ ನಮ್ಮ ಮಾವನವ್ರು ತೋರಿಸ್ತಾ ಇದ್ದಾರೆ. ಆಮೇಲೆ ಲಿಯಾನು ಹೋಗಿ ಅದಕ್ಕೆ ಫುಡ್ ಎಲ್ಲ ಹಾಕಿದ್ರು ಗೊತ್ತಾ ಆ ಟಾಟಾಯಿಗೆ.
ಇವಾಗ ಲಿಯನ್ಗೆ ಸ್ವಲ್ಪ ಹಾಲು ಕೊಡಿಸಿ ಮಲಗಿಸೋಣ ಅಂತ ಕಾರಿಗೆ ಬಂದೆ. ತುಂಬ ಬಿಸಿಲಲ್ಲಿ ಅವರಿಗೆ ಮಲಗೋ ಟೈಮ್ಸು ಸ್ವಲ್ಪ ಅವನು ಆಟ ಆಡಿ ಆಮೇಲೆ ನಾನು ಮಲಗಿಸ್ಬಿಟ್ಟು ಆಮೇಲೆ ತೋಟಕ್ಕೆ ಹೋಗೋಣ ಅಂತ. ಅಲ್ಲಿ ಕೆಲಸ ಆಗ್ತಾಯಿದೆ, JCB. Lunch break ಅಂತ ತಗೋತಾರೆ ಅನಿಸುತ್ತೆ. ಸುಸ್ತಾಗಿದೆಪ್ಪ. ಆ್ಯಕ್ಚುಲಿ ನಾವು ನಮ್ಮ ಫಾರ್ಮರ್ಸಿಗೆ ತುಂಬ ಥ್ಯಾಂಕ್ಫುಲ್ ಆಗಿರಬೇಕು. ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಲ್ವಾ. ನಮಗೆಲ್ಲ ಅಲ್ಲಿ ಸಿಟಿ ಲೈಫೇ ಅಡ್ಜಸ್ಟ್ ಆಗಿಬಿಟ್ಟಿದೆ. ಇಲ್ಲಿ ಅವರು ಒಂದೊಂದು ಒಂದೊಂದು ದಿನಾನು ಎಷ್ಟು ಕಷ್ಟಪಡ್ತಾರೆ ಅಂದರೆ ಅಷ್ಟು ಕಷ್ಟಪಡ್ತಾರೆ ಗೊತ್ತಾ. ನಂಗೆ ನೋಡಿಬಿಟ್ಟು ಸುಸ್ತಾಗೋಯ್ತು. ಬಂದರೆ ಸೆಕೆಂಡ್ ಡೇ ನಮ್ಮ ಜಾಗದಲ್ಲಿ ಇವತ್ತು JCB work ಆಗ್ತಾ ಇದೆ. ನಿನ್ನೆ ಟ್ರ್ಯಾಕ್ಟರ್ ವರ್ಕ್ ಆಗ್ತಾ ಇತ್ತು. ಸೊ ತೋರಿಸ್ತೀನಿ. ನನ್ನ ಮಗನು JCB ಎತ್ಕೊಂಡಿದ್ದಾನೆ. ತುಂಬ ಚೆನ್ನಾಗಿದೆ ಇವತ್ತು. ತುಂಬ ಖುಷಿ ಆಗುತ್ತಾ ಇದೆ. ಯಾಕಂದರೆ ನನ್ನ ಹಸ್ಬೆಂಡ್ ಇದು ಡ್ರೀಮ್ದು ಇದು ವರ್ಕು ಎಷ್ಟು ಖಾಲಿ ಆಗಿದೆ, ಹೆಂಗೆಲ್ಲ ಬಿಲ್ಡ್ ಆಗುತ್ತೆ, ಆಮೇಲೆ ಹೆಂಗೆಲ್ಲ ರೆಸಾರ್ಟ್ ಆಗುತ್ತೆ. ನಮ್ಮ ರೆಸಾರ್ಟ್ ಆದಾಗ ಪ್ಲೀಸ್ ನೀವು ಬಂದು ಒಂದ್ಸತಿ ವಿಸಿಟ್ ಮಾಡಿ.
ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ JCB work. 3 ಗಂಟೆ ಆದ್ರೂ ತುಂಬಾನೇ ಕೆಲಸ ಇತ್ತು ಪಾಪ. JCB ಅವರು ತುಂಬಾನೇ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಥ್ಯಾಂಕ್ಫುಲ್ ಆಗಿರ್ಬೇಕು ಅವ್ರಿಗೆ. ನಮಗೆ ರೋಡ್ ಬೇಕಿತ್ತು, because ನಮ್ಮ ಕಾರ್ನ ಡೈರೆಕ್ಟಾಗಿ ನಾವು ನೆರಳಲ್ಲಿ ನಿಲ್ಲಿಸ್ಬೇಕಿತ್ತು.
ಎಷ್ಟೊಂದು
ಸೊ ಫಸ್ಟ್ ಅವರು ರೋಡೇ ನಮ್ಗೆ ಮಾಡಿಕೊಟ್ರು.
ಅಮ್ಮ ರೋಡ್ ಮಾಡ್ತಾ ಇರೋದು ನೋಡಿ, ಎಷ್ಟೊಂದು ಬೆಳ್ಳಕ್ಕಿಗಳಿದೆ ನಮ್ಮ ತೋಟದಲ್ಲಿ. ವಾವ್, ಟ್ರ್ಯಾಕ್ಟರ್ ವರ್ಕ್ ಆಗ್ತಾ ಇದೆ. ಹೆಂಗೆ ಖಾಲಿ ಇದೆ ನೋಡಿ. ಆ ಮರದ ಆಚೆ ವಾಟರ್ ಇದೆ, ಅದೆಲ್ಲ ನಮಗೆ ಸಿಗುತ್ತೆ. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. JCB work ಆಗ್ತಾ ಇದೆ. ಅಮ್ಮ ಬರ್ತಾ ಇದ್ದಾರೆ.
ಒಂಚೂರು ಗಾಳಿ ಸಿಕ್ಕಂಗೆನೆ ಓಡ್ತಾರೆ.
ನಮ್ದು ನಾಳೆ ಎಂಗೇಜ್ಮೆಂಟ್ ಇದೆ, ಅದಕ್ಕೋಸ್ಕರ ನಾನು ನಮ್ಮ ಅಮ್ಮನಿಗೆ ಮೆಹಂದಿ ಹಾಕಿರೋದು.
ಬೇಡ ಬೇಡ.
ಚೆನ್ನಾಗಿದ್ಯಾ? ನಂದೇ ಓನ್, ನಮ್ದಲ್ಲ,
ನಮ್ದು ಎಂಗೇಜ್ಮೆಂಟ್ ಅಲ್ಲ, ನಮ್ಮ ಮನೆಯವ್ರ ತಮ್ಮನಂದು, ಅಂದ್ರೆ ಮೈದ್ನಂದು,
ಎಂಗೇಜ್ಮೆಂಟಿಗೆ ತೋಟದಲ್ಲಿ ಕೂತ್ಕೊಂಡು
ಮೈದ್ನನ್ ಮಗಂದು, ಈ ಎಲ್ಲ ನನ್ನ.
ಮೆಹಂದಿ. ಟೈಮ್ 3 ಗಂಟೆ ಆಗ್ತಾ ಬಂತು, ಇನ್ನೂ ನಮ್ಮದು ಊಟ ಆಗಿಲ್ಲ. 3 ಗಂಟೆಗೆ ಲಾಸ್ಟ್ ಮಾಡೋಣ ಅಂತ. ಆ್ಯಕ್ಚುಲಿ ನಾಳೆ ಪವನ್ ಅವ್ರ ಇರು ಪವನ್ ಅವ್ರ ತಮ್ಮಂದು ಎಂಗೇಜ್ಮೆಂಟ್, ಅಲ್ಲಿಗೆ ಹೋಗ್ಬೇಕು ನೋಡಿ. ಇಷ್ಟೆಲ್ಲ ಟ್ಯಾನ್ ಆಗಿದ್ದೀವಿ, ಹೊಟ್ಟೆ ಬೇರೆ ಹಸಿತಾ ಇದೆ. ಊಟ ಮಾಡಿ ಬೆಳ್ತಂಗಡಿಗೆ ಹೊರಡಬೇಕು ನಾವು. ಎಷ್ಟೊಂದು ಕೆಲಸ. ಹೋಗೋಣ, ಅಲ್ಲಿ ಆಗಲ್ಲ ಇವಾಗಿರು. ಇವನಿಗೆ ಅಲ್ಲಿ ತುಂಬ ಬೆಳ್ಳಕ್ಕಿದೆ, ಅದ್ರ ಹತ್ರ ಹೋಗ್ಬೇಕಂತ. ಕಾಣಿಸ್ತಾ ಇದೆ ವೈಟ್ ವೈಟಲ್ಲಿ. ಏ ಹುಷಾರು, ಈ ಕಡೆ ಬಾ. ಇವನಿಗೂ ಊಟ ಇಲ್ಲ, ಇವನಿಗೆ ಫ್ರೂಟ್ಸ್ ಎಲ್ಲ ಕೊಟ್ಟೆ, ಆರೆಂಜು ಆಮೇಲೆ ಬಿಸ್ಕಿಟು ಎಲ್ಲ. ಈಗ 3 ಗಂಟೆಗೆ ಇಲ್ಲಿ ಹೋಟೆಲ್ ಇದೆ ಒಂದು, ಅಲ್ಲಿ ಅವನಿಗೆ ಇಡ್ಲಿ ಎಲ್ಲ ಊಟ ಎಲ್ಲ ಕೊಡಿಸ್ಬಿಟ್ಟು ಬೆಳ್ತಂಗಡಿಗೆ ಹೊರಡಬೇಕು.
ತುಂಬ ಕೆಲಸ ಇದೆ ಪಾಪ. ನನ್ನ ಹಸ್ಬೆಂಡಿಗಂತೂ ತುಂಬ ಸುಸ್ತಾಗ್ಬಿಟ್ಟಿದೆ. ನೋಡ್ತೆ ಇವತ್ತು ನೋಡಿ, ಇವತ್ತು ಏನೆಲ್ಲ ರೋಡ್ ಮಾಡಿಬಿಟ್ಟಿದ್ದಾರೆ ಫುಲ್ಲು. ನಮಗೆ ನಮ್ಮದು ವಾಟರ್ ಸೈಡಿಗೆ ಹೋಗೋಕ್ಕೆ ಆರಾಮ, ನಮ್ಮ ಕಾರಲ್ಲಿ ಹೋಗಿ ಪಾರ್ಕ್ ಮಾಡುವಂಗೆ ಚೆನ್ನಾಗಿ ರೋಡ್ ಮಾಡಿದ್ದಾರೆ ಇವತ್ತು. ತುಂಬ ಕೆಲಸ ಇದೆಪ್ಪ. JCB work, tractor ವರ್ಕ್ಗೆ ಒಂದು 10 ದಿನ ಇದೆ ಅನಿಸುತ್ತೆ. ಹಿಂಗೆ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ರೋಡ್ ಥರ ಮಾಡಿ ಅಲ್ಲಿ ತನಕ ನಮ್ಮದು ವಾಟರ್ ತನಕ ಅಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ JCB ಇದೆ ನೋಡಿ, ಅಲ್ಲಿ ಇನ್ನೂ ಕೆಲಸ ಆಗಿಲ್ಲ. ಇಲ್ಲಿ ಟ್ರ್ಯಾಕ್ಟರು, ಆಮೇಲೆ ಅಲ್ಲೆಲ್ಲ ಖಾಲಿ ಎಲ್ಲ ಇದೆಯಲ್ಲ, ಅದೆಲ್ಲ ನಮ್ಮದು. ಅಲ್ಲಿ ನಿಮಗೆ ಲೈಟ್ ಕಂಬ ಕಾಣಿಸ್ತಾ ಇದೆಯಾ ದೂರದಲ್ಲಿ? ಅಲ್ಲಿಂದ ಫುಲ್ಲು ಇದು ಫುಲ್ಲು ನಮ್ಮದು. 7.5 ಎಕರೆ ಇದೆ. ಖರಾಬ್ ಸೇರಿ ಹತ್ತೆ ಬರುತ್ತೇನೋ ನನ್ನ ಮಗಂದು. ಅಲ್ಲಿ ಅಪ್ಪು ಜಾಗ ಇದೆಯಲ್ಲ, ಡೌನಲ್ಲ ಅಪ್ಪು, ಅಲ್ಲಿ ನಾವು ನಮಗೆ ಫಾರ್ಮ್ ಹೌಸ್ ಥರ ಮಾಡೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಅಡಿಕೆ ಕಾಫಿ ಎಲ್ಲ ಹಾಕಿ ಆಮೇಲೆ ಲೈಕ್ ವಿಲಾ ಥರ ಒಂದು ಬಂದವರಿಗೆ ರೆಸಾರ್ಟ್ ಥರ ಮಾಡಿ ಅಲ್ಲಿ ರಿವರ್ ಸೈಡಲ್ಲಿ ನಾವು ಟೆಂಟ್ ಹೌಸ್ ಮಾಡೋಣ ಅಂದ್ಕೊಂಡಿದ್ದೀವಿ, ಬೈಕರ್ಸ್ಗೆಲ್ಲ ಯೂಸ್ ಆಗಲಿ ಅಂತ. ಇಲ್ಲಿ ತುಂಬ ಲೈಕ್ ಈ ಪ್ಲೇಸ್ ಬಂದರೆ ನಿಮಗೆ ದೇವರ ಮನೆ, ಆಮೇಲೆ ಎತ್ತಿನ ಭುಜ ಎಲ್ಲ ನಿಮಗೆ ಟೂರಿಸ್ಟ್ ಪ್ಲೇಸ್ ಇರುತ್ತೆ. ಸೊ ತುಂಬ ಜನ ಬರ್ಬೋದು, ವೀಕೆಂಡಲ್ಲೆಲ್ಲ ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರೋದೆಲ್ಲ ದೇವಸ್ಥಾನ ಎಲ್ಲ ಇದೆ. ಮತ್ತು ತುಂಬ ಕೆಲಸ ಇದೆ ಈಗ ಸ್ಟಾರ್ಟಿಂಗ್ ಪೀರಿಯಡಲ್ಲ. ಅಡಿಕೆ ಹಾಕೋಣ ಅಂದ್ಕೊಂಡಿದ್ದೀವಿ, ಆಮೇಲೆ ಕಾಫಿ ಹಾಕೋಣ ಅಂದ್ಕೊಂಡಿದ್ದೀವಿ, ಸ್ವಲ್ಪ ರೆಸಾರ್ಟು ಎಲ್ಲ ಮಾಡೋಣ. ಎಲ್ಲ ಆದ ನಂತರ ತೋರಿಸ್ತೀನಿ ಆಯಿತಾ. ತುಂಬ ಕೆಲಸ ಇದೆ.
ಇಲ್ಲ ಅಮ್ಮ.